ನಮಸ್ತೆ ಕರುನಾಡು. ಈಗ ಬೆಳಗಿನ ಜಾವ 4 ಗಂಟೆ. ಪಾಪು ಎದ್ದು ಆಟ ಆಡ್ತಾ ಇದ್ದಾನೆ. ಡೈಪರ್ ಒದ್ದಾಗಿತ್ತು, ಡೈಪರ್ ಚೇಂಜ್ ಮಾಡಿ ಬೇರೆ ಡೈಪರ್ ಹಾಕಿ ಬಿಟ್ಟಿದ್ದೀನಿ. ಎದ್ದು ಆಟ ಆಡ್ತಾ ಇದ್ದಾನೆ. ಈ ಟೈಮಲ್ಲಿ ನನಗೆ ನಮ್ಮಮ್ಮ ನೆನಪಾದರು. ಯಾಕೆಂದರೆ ಇಷ್ಟೊತ್ತಲ್ಲಾದರೆ ತಾಯಿ ಮನೇಲಿ ಇದ್ದಿದ್ರೆ ಹಾಲು ಕುಡಿಸ್ಕೊಟ್ಬಿಟ್ರೆ ಅಮ್ಮನೇ ನೋಡ್ಕೊತಾಯಿದ್ರು. ಸೊ ಇಲ್ಲಿ ನಾನೊಬ್ಬಳೇ, ನಾನೇ ನೋಡ್ಕೊತೀನಿ. ಅವ್ರ ಅಪ್ಪ ಮಗ ಹೊರಗಡೆ ಮಲಗಿದ್ದಾರೆ. ಅವ್ರು ಎದ್ದೋಳಲ್ಲ ಅಂತಲ್ಲ, ಅವ್ರು ಬೆಳಗ್ಗೆ 7:30ಗೆಲ್ಲ ಮತ್ತೆ ಕೆಲ್ಸಕ್ಕೆ ಹೋಗಬೇಕು. ನೈಟ್ ಬರೋದು 9 ಗಂಟೆ ಆಗುತ್ತೆ. ಅದಕ್ಕೆ ನಾನು ಅವ್ರನ್ನೇನು ಎಬ್ಬರ್ಸೋಕೆ ಹೋಗಲ್ಲ, ನಾನೇ ಅಡ್ಜಸ್ಟ್ ಮಾಡ್ಕೊತೀನಿ. ಮತ್ತು ಸ್ವಲ್ಪ ವಾಮಿಟಿಂಗ್ ಮಾಡ್ದೆ, ಸೊ ಅದಕ್ಕೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿ, ಚಳಿ ಬೇರೆ ಇತ್ತು, ಸರಾಗಿ ಗೊತ್ತಿಸಿ ಮಳೆ ಬರ್ತಿತ್ತು, ಬಿಟ್ಟಿದ್ದೀನಿ. ಆಟ ಆಡ್ತಾ ಇದ್ದಾನೆ. ನಮ್ಮಮ್ಮನ ನೆನಪಾಗಿ 4 ಗಂಟೆಯಿಂದ 6 ಗಂಟೆ ಯಾವ ರೀತಿ ಆಯಿತು ಅಂತಲೇ ಗೊತ್ತಿಲ್ಲ. ತಾಯಿ ಥರ ಅತ್ತೆನ ಪಡೆಯೋದು ತುಂಬ ಅದೃಷ್ಟ ಮಾಡಿರಬೇಕು ಆ ಥರ ಪಡೆಯೋಕ್ಕೆ. ಸೊ ಒಬ್ಬ ಕೆಲ್ಸಕ್ಕೆ ಹೋಗೋ ಸೊಸೆಗೆ, ಮತ್ತು ಮಗು ಇರೋ ಸೊಸೆಗೆ, ಒಬ್ಬರು ಏನಾದರೂ ಮನೆಯಲ್ಲೇ ಆಗಲಿ ಕೆಲಸ ಮಾಡ್ತಾಯಿದ್ರೆ ಅವ್ರ ಮಗುನ ನೋಡ್ಕೊಳೋದು, ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಅವ್ರಿಗೆ ಯಾವ ಥರ ಸಪೋರ್ಟ್ ಮಾಡ್ತಾರೆ, ಆ ಥರ ಸಪೋರ್ಟ್ ಮಾಡೋರು ಸಿಗೋಕ್ಕೂ ಅದೃಷ್ಟ ಮಾಡಿರಬೇಕು ಅಂತಾರೆ. ನಮಗೆ ಆ ಅದೃಷ್ಟ ಇಲ್ಲ. ಆದರೆ ನಮ್ಮ ಮಾವ ಇದ್ದಿದ್ದರೆ ನನಗೆ ಗ್ಯಾರಂಟಿ ಈ ಥರ ಅನ್ನಿಸ್ತಾ ಇರಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಗಂಡ ಸಹ ಹೇಳ್ತಾರೆ, ಅವರು ನಮ್ಮ ಸೇಮ್ ನಮ್ಮ ತಾಯಿ ಯಾವ ರೀತಿ ಬಾಣಿತನ ಮಾಡಿದ್ರು ಅದೇ ರೀತಿ ಮಾಡ್ತಿದ್ರಂತೆ ನಮ್ಮ ಮಾವ ಇದ್ದಿದ್ದಿದ್ರೆ.
ಬುಬ್ಬು ಬುಬ್ಬು ಬುಬ್ಬು,
ಅದಕ್ಕೆ ನನಗೆ ಅವರು ನೆನಪಾದರು ಇಷ್ಟೊತ್ತಲ್ಲಿ.
ಏಯ್
ಒಬ್ಬ ತಾಯಿಗೆ ಆ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಸೊ ಹಾಗಾಗಿ ಅನಿಸುತ್ತೆ ಎಲ್ಲ ಬಾಣಿತನಕ್ಕೆ ತವ್ರ ಮನೆಗೆ ಕಳಿಸೋದು. ಅವರು ನಮ್ಮನ್ನೂ ನಿಗಾವಹಿಸಿ ಮಗುನೂ ನಿಗಾವಹಿಸ್ತಾರೆ. ಆದರೆ ಗಂಡನ ಮನೇಲಿ ಹಂಗಲ್ಲ, ಮಗು ಚೆನ್ನಾಗಿದೆಯಾ, ಮಗು ಹಾಲು ಕುಡಿತಾ, ಮಗುನ ನೋಡ್ಕೋಬೇಕು, ಮಗು ನೋಡ್ಕೋಬೇಕು, ಮಗು ನೋಡ್ಕೊ ಇಷ್ಟೇ ಅಂದರೆ ಹೊರತು ನಿನ್ನ ನೋವು ನಿನ್ನ ಸಂಕಟ ಯಾರೂ ಕೇಳಲ್ಲ.
ನೋಡಿ ಇಲ್ಲಿ ಬುಬ್ಬು.
ಸೊ ಅದೊಂದು ನನಗೆ ಬೇಜಾರಾಗುತ್ತೆ. ನೀನು ಆರಾಮಾಗಿದೆಯಾ ಅಂತ ಕೇಳೋರು ಒಬ್ಬರು ಇದ್ದಿದ್ರೆ ಚೆನ್ನಾಗಿರೋದು ಅಂತ ಇಂಥ ಟೈಮಲ್ಲಿ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಪಾಪುಗೆ ಚಾಟದ ಶಬ್ದಕ್ಕೆ ನನ್ನ ದೊಡ್ಡ ಮಗ ಎದ್ದ. ಅವನು ಸೇಮ್ ನಮ್ಮ ಮಾವನ ಥರನೇ ಅಂತ ಎಲ್ಲ ಹೇಳ್ತಾರೆ. ಪಾಪ ನನಗೆಲ್ಲ ಕೆಲಸ ಮಾಡಿಕೊಡ್ತಾನೆ. ಅಂದರೆ ತುಂಬ ತೀಟೆ, ಬೇಡ ಅಂದಿದ್ದು ಮಾಡೋದು ಜಾಸ್ತಿ, ಬಟ್ ಮಾಡ್ತಾನೆ, ಪರವಾಗಿಲ್ಲ. ಆಟ ಆಡಿಸೋದು ಆ ಥರ ಎಲ್ಲ ಮಾಡ್ತಾನೆ. ನನಗೇನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಡ್ತಾನೆ.
ಸ್ವಲ್ಪ ಬ್ಲ್ಯಾಕ್ ಮೇಲ್ ಮಾಡೋದು ಜಾಸ್ತಿ.
ನನ್ನ ಪುಟ್ಟ ಮೂಗು,
ನಾನು ಮಾಡಿಕೊಡ್ತೀನಿ, ನನಗಿದು ಬೇಕು ಅನ್ನೋದು.
ನನ್ನ ಪುಟ್ಟ ಕಾಲು, ನನ್ನ ಪುಟ್ಟ ಬಾಯಿ, ನನ್ನ ಪುಟ್ಟ ಬಾಯಿ,
ತುಂಬ ತುಂಟ, ತುಂಬ ತರಲೆ, ಚೆನ್ನಾಗಿ ಆಟ ಆಡಿಸ್ತಾನೆ.
ನನ್ನ ಚಿಕ್ಕ ವೈದಿ, ಎಲ್ಲ ಪೂರ್ತಿ ನನ್ನವು.
ನಾವು ಶಬ್ದಕ್ಕೆ ಎದ್ದು ಬಂದು ಆಟ ಆಡಿಸ್ತಾ ಇದ್ದಾನೆ.
ನಿಮ್ ಜೊತೆನೆ ಮಲಿಕೊಂತೀನಿ.
ನಾನು ಮಲಿಕೊಂತೀನಿ ಅಂತ ಮಲಿಕೊಂತಾ ಇದ್ದಾನೆ. ಸೊ ಟೈಮ್ ಆಯ್ತು 6 ಗಂಟೆ, ಹೋಗಿ ತಿಂಡಿ ಮಾಡಬೇಕು. ಅವರು ಎದ್ದಿದ್ದಾರೆ, ಆಟ ಆಡ್ತಾ ಇದ್ದಾರೆ ಅವರಿಬ್ಬರು.
ಹೀಗೆ
ಎದ್ದು ಬಂದು ಬಾಗಿಲಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಮಾಡಬೇಕಾಗಿರೋದೇ ಈ ಕೆಲಸ. ಒಂದೊಂದು ದಿನ ಲೇಟ್ ಆಗುತ್ತೆ, ಬಟ್ ಪರವಾಗಿಲ್ಲ. ಅನ್ನಕ್ಕೆ ಇಟ್ಟಿದ್ದೆ, ಚಿತ್ರಾನ್ನ ಗೊಜ್ಜು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ.
ಸಾಕು, ಅಷ್ಟೊಂದು ಯಾಕೆ ಹಾಕ್ತೀಯಾ?
ನನಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡಿರ್ತೀನಿ. ಎಷ್ಟು ಅಂತಂದ್ಬಿಟ್ಟು ನಾನು ಹಾಕೋದೇ ಮಾಡ್ಬಿಡ್ತೀನಿ.
ನಾನು ತಿಂಡಿ ಮಾಡೋದ್ರಲ್ಲೇನು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ, ಸೊ ಅವರು ಏನು ಅಷ್ಟು ಎಕ್ಸ್ಪರ್ಟ್ ಅಲ್ಲ.
ನಮ್ಮಮ್ಮ ಹಿಂಗೆ ಎಲ್ಲ ಎಲ್ಲ ತರಕ್ಕೆ.
ಸೊ ಇಬ್ಬರು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತೀವಿ. ಈ ಡೆಲ್ವರಿ ಆದಮೇಲೆ ಪಾಪ ಅವರೇ ಮಾಡಿದ್ದಾರೆ ಒಂದೆರಡು ಮೂರು ತಿಂಗಳಿಂದ. ಸೊ ಈಗ ನಾನು ಒಂದೊಂದು ದಿನ ಎದ್ದು ಮಾಡ್ತೀನಿ ಬೇಗ ಎದ್ದೆಲ್ಲ, ಅವರು ಸಹಾಯ ಮಾಡ್ತಾರೆ, ಇಲ್ಲ ಅವರೇ ಮಾಡ್ಕೊಂಡು ಹೋಗ್ತಾರೆ ಒಂದೊಂದು ದಿನ.
ನೀನು ಬರಬೇಡ, ನೀನು ತಲೆ ಕೆಟ್ಕೊಳ್ತೀನಿ, ಸುಸ್ತಾಗ್ತೀನಿ. ಏನು ಈ ಥರ ಎಣ್ಣೆ ಸೋಸ್ಬಿಡ್ತೀನಿ, ಸುಮ್ಮನೆ ಹೋಗು. ಫಸ್ಟು ಎಣ್ಣೆ ಹಾಕೋಬೇಕು, ಆಮೇಲೆ ಒಂದು ಸ್ವಲ್ಪ ಕಡಲೆ ಬೀಜ ಹಾಕೋಬೇಕು. ಇವು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ.
ಲೆಮನ್ನೇ ಇಲ್ಲ, ಲೆಮನ್ ರೈಸ್.
ಲೆಮನ್ ರೈಸ್ ಮಾಡ್ತಾಯಿದ್ದೀವಿ. ಯಾವುದು ಫಸ್ಟ್ ಬಾಣಲಿ ಇಟ್ಕೊಬೇಕಾಗಿತ್ತು, ಅದಕ್ಕೋಸ್ಕರನ ನಾನು ಏನು ಮಾಡಿದ್ದೀನಿ, ಇವಾಗ ಬಾಣಲಿ ಇಲ್ಲದ ತನಕ ಒಂದು ತವಾ ಥರ ಇತ್ತು, ಅದನ್ನು ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಅದು ಬಾಣ್ಲಿನೇ.
ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಬಿಟ್ಕೊಂಡು ಕಡಲೆ ಬೀಜನ ಕರ್ಕೊತಾ ಇದ್ದೀನಿ. ಚಿತ್ರಾನ್ನಕ್ಕೆ ಮೇನ್ ಇದೇ ಬೇಕಾಗಿತ್ತು ಟೇಸ್ಟು, ಇಲ್ಲ ಅಂದರೆ ಆಗಲ್ಲ ಕಡಲೆ ಬೀಜ ಇಲ್ಲ ಅಂದರೆ. ಆಗಿದ ತಕ್ಷಣ ಸ್ವಲ್ಪ ಡ್ರೈ ಆಗೋ ತನಕ ಬಿಡ್ತೀವಿ. ಸ್ವಲ್ಪ ಡ್ರೈ ಆದಮೇಲೆ
ಡ್ರೈ ಅಲ್ಲ, ಅದು ಫ್ರೈ.
ಯಾವುದೋ ಒಂದು ಡ್ರೈ ಆದಮೇಲೆ ಆರಾಮಾಗಿ ನೋಡಿರಿ ಅಡುಗೆ
ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದೇ ಸಲ ಹಾಕ್ಬಿಟ್ಟು.
ಬಟ್ಟೆ ರೈಸ್
ಅದು ಹಿಡ್ಕೊ, ಹಿಡಿ ಇದೆಯಲ್ಲ.
ಚಿತ್ರಾನ್ನ ಫ್ರೈ ಆಗೋ ತನಕ ಸ್ವಲ್ಪ ಈರುಳ್ಳಿ ಫ್ರೈ ಆಗೋ ತನಕ ಸ್ವಲ್ಪ ಇರಬೇಕು.
ಮಾವಿನ
ನಂದೇನಾದ್ರು ವಿಡಿಯೋ ಹಾಕಿ ನಿಮ್ಮ ಮಕ್ಕ ಕಿತ್ತೋಯ್ತವೆ.
ಬೆಳಗ್ಗೆ ಎದ್ದು ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ಸ್ವಲ್ಪ ಆರೋಗ್ಯಕ್ಕೆ ಹಾನಿಕರ. ಆದರೆ ಏನು ಮಾಡೋದು, ಬೇಗ ಆಗೋದಂದರೆ ಚಿತ್ರಾನ್ನ ಒಂದೇ. ನಾನು ಮಾಡ್ತಾಯಿರ್ತೀನಿ ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತು, ಪಲಾವು, ಎಲ್ಲ ಥರದ ಐಟಮ್, ಟೊಮೆಟೊ ಬಾತು.
ಟೊಮೊಟೊ ಬಾತು, ಜೀರಾ ರೈಸ್.
ನಾಳೆಗೆ ಇಡ್ಲಿ ಮಾಡ್ತೀನಿ, ಇಡ್ಲಿ ಸೂಪರಾಗಿರುತ್ತೆ.
ಅವ್ರು ಹೋದರು. ಸೊ ನಾನೇ ಕಂಟಿನ್ಯೂ ಮಾಡಿದೆ. ಹುಳಿಗೆ ಟೊಮೊಟೊ ಇರಲಿಲ್ಲ, ಮನೆಯಿಂದ ಎಳ್ಳಿ ಗಿಡ ಇತ್ತು. ಸೊ ಒಂದು ಎಳ್ಳಿಕಾಯಿ ಕಿತ್ಕೊಂಡ್ಬಂದಿದ್ರು ಎರಡು, ಅದರಲ್ಲಿ ಒಂದು ಕಟ್ ಮಾಡಿ ಹಾಕಿ ಬ್ಯಾಲೆನ್ಸ್ ಮಾಡಿದೆ. ಮತ್ತು ಅವ್ರಿಗೆ ಕಡಲೆ ಬೀಜ ಎಲ್ಲ ಅವ್ರಿಗೆ ಹಾಕ್ಬಿಡ್ತೀನಿ, ನಾನೇನು ಮಡಿಕೊಳಕ್ಕೆ ಹೋಗಲ್ಲ. ಪಾಪ ಒಂದು ಸ್ವಲ್ಪ ಮಾತ್ರ ಗೊಜ್ಜು ತೆಗ್ದಿಕ್ಕೊತೀವಿ, ಒಂದು ಸ್ವಲ್ಪ ಕಡಲೆ ಬೀಜ ಪಾಪಗೆ ಮಡಿಕೊತೀನಿ ಅಷ್ಟೇ. ಎಲ್ಲ ಅವ್ರಿಗೆ ಕಲಿಸ್ಕೊಟ್ಬಿಡ್ತೀನಿ. ನನಗೇನು ಅಷ್ಟು ಇಷ್ಟ ಆಗಲ್ಲ ಕಡಲೆ ಬೀಜ ಕರೆದಿರೋದು ಚಿತ್ರಾನ್ನದಲ್ಲೆಲ್ಲ ತಿನ್ನಬೇಕು ಅಂದರೆ. ಚಿರುನೂ ಇಷ್ಟಪಡಲ್ಲ, ಸೊ ಸ್ವಲ್ಪ ಮಡಿಕೊತೀನಿ ಅಷ್ಟೇ. ಅವ್ರು ಎರಡು ಹೊತ್ತಿಗೆ ತಿನ್ನಬೇಕಲ್ಲ, ಸೊ ಎರಡು ಬಾಕ್ಸಿಗೆ ಹಾಕಿ ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಎರಡು ಹೊತ್ತು ತಿಂತಾರೆ ಅದನ್ನೇ. ಎರಡು ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ತೀನಿ. ಬೇಗ ಇದ್ದಿದ್ದರಿಂದ ನಾನು ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ನಾನೇನು ಮಾಡ್ತಾಯಿರಲಿಲ್ಲ. ನಾನು ಲೇಟಾಗಿದ್ದರೆ ಅವರೇ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ಅವರೇ ತೊಗೊಂಡು ಹೋಗ್ತಾರೆ. ಇವತ್ತು ಮಾತ್ರ ನಾನು ಎದ್ದು ನಾನು ಇವತ್ತು ತಿಂಡಿ ಮಾಡಿದ್ದು. ಅವ್ರು ಹೋದ್ಮೇಲೆ ನಾನು ಎದ್ದೊಳ್ತಿದ್ದಿದ್ದು. ಚಿರು ಬಂದು ಎಬ್ಬರಿಸ್ತಾ ಇದ್ದ ನನ್ನ ದೊಡ್ಡ ಮಗ.
ಇದು ಓಪನ್ ಆಗದಿರೋ ಬಾಕ್ಸು.
ಆವಾಗ ಎದ್ದು ಪಾಪನ ಹೊರಗಡೆ ಮಲಗಿಸಿ ನಿಧಾನಕ್ಕೆ ಒಂದೊಂದೇ ಕೆಲಸ ಮಾಡ್ಕೊತಿದ್ದೆ.
ಬಿಡು ಸಾಕು.
ಇದು ಇವತ್ತಷ್ಟೇ,
ಯಾರೇ ಫೋನ್ ಮಾಡಲಿಲ್ಲ ಅಂದರೂ ನಿಮ್ಮ ಅಮ್ಮ ಮಾತ್ರ ಬೆಳಗ್ಗೆ ಎದ್ದು ನಿನ್ನ ತಲೆ ತಿನ್ನಕ್ಕೆ ಮಾಡ್ತೈತೆ ಕಣಪ್ಪ.
ದಿನ ಅವರೇ ಮಾಡ್ಕೊಂಡು ಹೋಗ್ತಾರೆ ನಾನು ಎದ್ದೊಳಿಲ್ಲ ಅಂದ್ರೂ.
ತಲೆ ತಿನ್ನಕ್ಕಲ್ಲ, ವಿಚಾರ್ಸಕ್ಕೆ ಮಾಡೋದು.
ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು.
ಹೇಳು ನಿಮ್ಮ ಅಮ್ಮಂಗೆ ಹೇಳ್ಬಿಡು, ವಿಡಿಯೋ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ನಿಂದು ಹಾಕಿದ್ದೀನಿ ನೋಡ್ಕ ಅಂತಂತ.
ಫೋನಲ್ಲೇ ಕರೆಂಟ್ ಬಿಲ್ ಕಟ್ಟು ಅಂತ ಹೇಳ್ತಾ ಇದ್ದಾರೆ,
ಹಾಂ ಸರಿ, ನೋಡಿ ಕಟ್ತೀನಿ ತಗ.
ಗೇಲಿ ಮಾಡ್ತಾಯಿದ್ದಾರೆ.
ಏನು ಗೊತ್ತಾಯ್ತು?
ಅವ್ರು ಹೋದರು, 7:30ಗೆ ಹೋದರು.
ಓ ಸಂಗೀತವೇ,
ಬರೋದು ನೈಟ್ 9 ಗಂಟೆ 9:30ಗೆ. ಸೊ ಈಗ 12 ಗಂಟೆ ಆಗಿತ್ತು.
ಓ ರಸಮಂಜರಿ ಚೆನ್ನಾಗೇ ಇದೆ, ಬನ್ನಿ ಬನ್ನಿ ತಿನ್ನು.
ತಿಂಡಿ ಎಲ್ಲ ತಿಂದಿದ್ದ ಅವನು. ಮಾವಿನ ಹಣ್ಣು ಕುಯ್ ಕೊಡು ಅಂದ. ಸೊ ಅದಕ್ಕೆ ಕುಯ್ ಕೊಟ್ಟಿದ್ದೆ, ಹಣ್ಣಾಗಿತ್ತು, ನಮ್ಮದೇ ತೋಟದ್ದು ಮಾವಿನ ಹಣ್ಣು, ಚೆನ್ನಾಗಿತ್ತು ಅಂತ ಅಂದ. ತುಂಬ ಇಷ್ಟಪಟ್ಟು ತಿಂತಾನೆ. ನನಗೇನು ಅಷ್ಟು ಇಷ್ಟ ಆಗಲ್ಲ. ನಾನು ಒಂದು ಪೀಸ್ ತಿಂದರೆ ಜಾಸ್ತಿ ಒಂದು ಮಾವಿನ ಹಣ್ಣಲ್ಲಿ ಅಷ್ಟೇ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಸೊ ತಿಂತಾ ಇದ್ದಾನೆ, ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ.
ಖರಾಬು ಬಾತು ಖರಾಬು.
ಪಾಪ ನನ್ನ ಚಿಕ್ಕ ಮಗ ಇಬ್ಬರು ಮುಖನೂ ನೋಡ್ತಾ ಇದ್ದಾನೆ. ಸುಮ್ಮನೆ ಸೈಡಲ್ಲಿ ಒಂದೇ ಒಂದು ಚೂರು ಇಟ್ಟೆ, ಚೂಪ್ತಾನೆ ಇದ್ದಾನೆ, ಚೂಪ್ತಾನೆ ಇದ್ದಾನೆ, ಬಿಡ್ತಾನೆ ಇಲ್ಲ.
ತಿನ್ಬೇಕಾ ಚಿನ್ನಿಯ ಬೊಬ್ಬು?
ಚೂಪ್ತಾ ಇದ್ದಾನೆ. ಸುಮ್ಮನೆ ತಿಂದು ಹೋಗಲಿ, ಆಮೇಲೆಲ್ಲ ಕೊಟ್ಟರೆ ಆಯಿತು ಅಂತ ಸುಮ್ಮನೆ ಬಾಯಿ ಹತ್ರ ಇಟ್ಟೆ ಅಷ್ಟೇ, ತಿನ್ನಿಸಿಲ್ಲ.
ಮಾವಿನಹಣ್ಣು ರಸ ಹಾಕ್ತಾರೆ ಬಾಟ್ಲಿಗೆ.
ಸೊ ಯಾರೂ ಭಯಕ್ಕೆ ಹೋಗಬೇಡಿ. 4 ಗಂಟೆ ಮೇಲೆ ಫುಲ್ಲು ಮಳೆ, ಸಿಕ್ಕಾಪಟ್ಟೆ ಮಳೆ. ಮನೆ ಒಳಗೆಲ್ಲ ನೀರು ಬಂದ್ಬಿಟ್ಟಿತ್ತು. ಕಿಟಕಿಯಿಂದ, ಬಾಗಿಲಿಂದ, ಬಾಗ್ಲತ್ರ ಹಂಗೂ ಟಾರ್ಪಲ್ ಇಟ್ಟಿದ್ದೆ, ಆದರೂ ಫುಲ್ಲು ಮಳೆ ನೀರೆಲ್ಲ ಒಳಗೆ ಬಂದ್ಬಿಟ್ಟಿತ್ತು. ಅಷ್ಟು ಜೋರಾಗಿ ಮಳೆ ಬಂತು ಇವತ್ತು. ಈ ವಾರದಲ್ಲಿ ಇಷ್ಟು ಜೋರಾಗಿ ಬಂದಿರೋದು ಇವತ್ತೇನೆ, ಇಷ್ಟೊಂದು ಮಳೆ ಬಂದಿರೋದು. ತುಂಬ ನೋಡೋಕ್ಕೆಲ್ಲ ಸಖತ್ತಾಗಿತ್ತು, ತಣ್ಣಗಿತ್ತು. ಫುಲ್ಲು ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿತ್ತು ಹಳ್ಳ ಹತ್ರ ಎಲ್ಲ. ಸಿಕ್ಕಾಪಟ್ಟೆ ಮಳೆ ಬಂತು. ನಮ್ಮ ಮನೆ ಸುತ್ತಮುತ್ತ. ಮತ್ತು ನನ್ನ ಮಗ ಕಿಟಕಿಯಿಂದ ನೋಡಬೇಕು ನೋಡಬೇಕು ಅಂದ. ಸೊ ಕಿಟಕಿ ತೆಗ್ದಿದ್ದೆ, ಅಡಿಕೆ ಗಿಡ ಎಲ್ಲ ಕಾಣಿಸ್ತಾ ಇದೆ. ನಾವೇ ಬೆಳೆಸಿರೋದು ಅಡಿಕೆ ಗಿಡ, ನಮ್ಮ ಗದ್ದೆಗೆ ಇಡಬೇಕು ಅಂತ. ಒಂದು 200 ಗಿಡ ಇದೆ ಅಷ್ಟೇ, 200-250 ಗಿಡ. ಫುಲ್ಲು ನೀರೆಲ್ಲ ತುಂಬಿಟ್ಟಿದೆ ಮನೆ ಸುತ್ತ ಎಲ್ಲ. ಇವನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸೋಣ ಅಂತ ಬಿಟ್ಟಿದ್ದೆ. ಅವನು ಆಟ ಆಡ್ತಾನೇ ಇದ್ದಾನೆ, ಮಲಗಲೇ ಇಲ್ಲ. ಮತ್ತು ರಾತ್ರಿಗೆ ಚಪಾತಿ ಮಾಡಿ ಟೊಮೆಟೊ ಗೊಜ್ಜು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಶುಭರಾತ್ರಿ ಕರುನಾಡು.